ನಮ್ಮ ಆಸ್ಪತ್ರೆ ಅಂದರೆ ಇದು not for profit hospital. ಅದಕ್ಕಾಗಿ ನಮಗೆ ಎಲ್ಲ ಥರ ಜನ ಬರ್ತಾರೆ. ಪ್ರಿನ್ಸ್ ಆರ್ ಪಾಪರ್, ಭಾಳ ದುಡ್ಡರು ಬರ್ತಾರೆ, ದುಡ್ಡಿಲ್ಲದರು ಬರ್ತಾರೆ. ನಾವು ಎಲ್ಲರಿಗೂ ಟ್ರೀಟ್ಮೆಂಟ್ ಕೊಡ್ತೀವಿ. ಸುಮಾರು 12 ವರ್ಷದಿಂದ ನಾವು ಬೆಂಗಳೂರಿಂದ 100 ಕಿಲೋಮೀಟ್ರ್ ಒಳಗಿರೋ ಹಳ್ಳಿಗಳಿಗೆ ಹೋಗಿ ನಾವು ಪ್ರತಿದಿನ ವಾರಕ್ಕೆ 5 ಸಲ ಹೋಗಿ ಅಲ್ಲಿ ನಾವು ಸ್ಕ್ರೀನಿಂಗ್ ಮಾಡ್ತೀವಿ, ಅವ್ರಿಗೆ ಪ್ರಿಸ್ಕ್ರಿಪ್ಷನ್ ಕೊಡ್ತೀವಿ. ಇದು ನಾವು ಶುರುವಾಗಿದ್ದು 2007ನೇ ಇಸ್ವಿಯಲ್ಲಿ. ವರ್ಲ್ಡ್ ಡಯಾಬಿಟಿಕ್ ಫೌಂಡೇಶನ್ ಅಂತಿದೆ ಡೆನ್ಮಾರ್ಕ್ನಲ್ಲಿ, ಅವ್ರು ನಮಗೆ ಭಾಳ ಫಂಡಿಂಗ್ ಕೊಟ್ಟರು. ಅದರಿಂದಾಗಿಯೇ ಅವಾಗಿಂದ ಈ ಮೊಬೈಲ್ ಕ್ಲಿನಿಕ್ ಶುರು. ಇದು ಹಳ್ಳಿಗೆ ಹೋಗಿ ಏನು ಮಾಡ್ತೀವಿ ಅಂದರೆ ನಾವು, ಇದು ಕ್ಯಾಂಪ್ ಅಲ್ಲ, ಇದು ರೆಗ್ಯುಲರ್ ಕ್ಲಿನಿಕ್ ಥರ. ಅದೇ ನಾವು ಒಂದೇ ಜಾಗಕ್ಕೆ ವಾರಕ್ಕೊಂದ್ಸಲಿ ಹೋಗ್ತೀವಿ. ಸುಮಾರು ಇದ್ರ 50 ಲಕ್ಷ ಜನ ನಾವು ನೋಡಿದ್ವಿ, ಸ್ಕ್ರೀನಿಂಗ್ ಮಾಡಿದ್ವಿ. ಅದು ಒಂದು ಪೈಸಾ ಖರ್ಚು ಮಾಡಿದೆ ಅವ್ರಿಗೆ. ಇಲ್ಲ ಬಡವರು ಭಾಳ, ಸೊ ಅದಕ್ಕೋಸ್ಕರ ನಾವು ಚಾರ್ಜ್ ಮಾಡೋದಿಲ್ಲ. ಅವ್ರಿಗೆ ಅಕಸ್ಮಾತ್ ಆಪ್ರೇಷನ್ ಬೇಕಾಯಿತು, ಏನಾದರೂ ಸ್ಪೆಷಲ್ ಟ್ರೀಟ್ಮೆಂಟ್ ಬೇಕಾಯಿತು, ಆವಾಗ ಅವ್ರನ್ನ ಈ ಆಸ್ಪತ್ರೆ ಕರ್ಕೊಂಬಂದು ಅವ್ರು ಎಷ್ಟಾಗುತ್ತೋ ಅಷ್ಟರೊಳಗೆ ಮಾಡಿಕೊಡ್ತೀವಿ. ಇದಕ್ಕೆಲ್ಲ ಫಂಡಿಂಗ್ ಬೇಕು. ಅವ್ರನ್ನ 100 ರೂಪಾಯಿ ಖರ್ಚಾದರೆ 10 ರೂಪಾಯಿ ಕೊಡ್ಬೋದು ಅವರು. ಮಿಕ್ಕಿದ 90 ರೂಪಾಯಿ ಏನು ಮಾಡೋದು, ಲಾಸ್ ಮಾಡೋದು ಕಷ್ಟ. ಡಾಕ್ಟ್ರ್ ಫೀಸು ನಾವು ಬಿಟ್ಬಿಡ್ತೀವಿ, ಮಿಕ್ಕಿದ್ದನ್ನ ನಾವು ಫಂಡರ್ಸ್ ಇದ್ದಾರೆ ಭಾಳ ಜನ, ಅವ್ರ ಹೆಸರು ನಾನು ಹೇಳೋಕ್ಕೆ ಇಷ್ಟಪಡೋದಿಲ್ಲ. 4-5 ಜನ ಭಾಳ ಪುಣ್ಯವಂತರು ನಮಗೆ ಇದು ಹೆಲ್ಪ್ ಮಾಡ್ತಾರೆ. ಇದನ್ನು ನಾವು ದೊಡ್ಡ ದೊಡ್ಡ ಆಪ್ರೇಷನ್ ಕೂಡ ಸೊ ಬಡವರಿಗೂ ಕೊಡ್ಬೋದು. ಅವರ ಬಡವ ಆಗಲಿ ಸಾಹುಕಾರ ಆಗಲಿ ಅವ್ರಿಗೆ ಟ್ರೀಟ್ಮೆಂಟ್ ಕೊಡ್ತೀವಿ ಇದು ಆಸ್ಪತ್ರೆಯಲ್ಲಿ.